ಖಡಕ್ಕಾಗೆಲ್ಲ ಹೇಳಬಾರ್ದು.
ಖಡಕ್ ಅಂದ್ರೆ ನಿಮ್ಮ ಒಂದು ಖಡಕ್ನೆಸ್ ಅಲ್ಲಿ.
ಏ ಅವನು ಓನರ್ ರೀ, ನಾವೆಲ್ಲ ಮೇಸ್ತ್ರಿಗಳು.
ಹಾಂ,
ಹಣ ಪುರ್ಸೊತ್ತಿದ್ದಾಗ ಬಂದು ಥಿಯೇಟರ್ಲೇ ನೋಡು ಕನ್ನಡ ಸಿನಿಮಾಗಳನ್ನ. ಥಿಯೇಟರ್ಲಿ ನೀ ನೋಡಿದರೆ ನಾವೆಲ್ಲ ಅಕ್ಕ ಬಂದು ನೋಡಿ ಸಕಲರನ್ನು ಕಾಪಾಡಿ ಅಂತ ಕೇಳ್ಕೋಬೇಕು ಅವ್ರನ್ನ.
ಹ್ಮ್
ಇನ್ನೊಂದು ಏನಂದ್ರೆ ಇದರಲ್ಲಿ ಇಂಪಾರ್ಟೆಂಟ್ ಥಿಂಗ್ is ಎಲ್ಲದ್ರಲ್ಲೂ ವಿಜುವಲ್ ಇರುತ್ತೆ, ಇದರಲ್ಲಿ ಬೇರೆ ಥರದ ವಿಜುವಲ್ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಆ ವಿಜುವಲ್ ಏನಿದೆ ಅಂದರೆ ಅದರಲ್ಲಿ ಒಂದು ಅರ್ಥ ಇದೆ, ಒಂದು ತೂಕ ಇದೆ, ಒಂದು ಒಂದು ಭರವಸೆ ಇದೆ, ಒಂದು ಡ್ರೀಮ್ ಇದೆ.
ಹ್ಮ್ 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 ಹ್ಮ್
ಆ ಹೋಯ್ತಾ ಹೋಯ್ತಾ ನೀವು ಬಂದಾಗ ಕನೆಕ್ಟ್ ಆಗ್ತೀರ. ಆಮೇಲೆ ಆ ವಿಜುವಲ್ನ ನೀವು ಥಿಯೇಟ್ರಲ್ಲಿ ಬಂದು ನೋಡಿ ಆ ಸೌಂಡ್ ಎಫೆಕ್ಟ್ ಜೊತೆ ನೋಡಿದಾಗ್ಲೇ ಆ ಒಂದು ಮಜಾ ಸಿಗೋದು.
ಹ್ಮ್ ಹ್ಮ್ ಹ್ಮ್
ಈ ಸಾಂಗ್ ಬರುತ್ತೆ ಹೋಗುತ್ತೆ ಅದು ಓಕೆ, ಅಪಾರ್ಟ್ ಫ್ರಮ್ that ಒಂದು ಕತೆ ಮೂಲ ಅಂತ ಏನು ಹೇಳ್ತೀವಿ, ಏನು ರೂಟ್ ಅಂತ ಹೇಳ್ತೀವಿ, ಒಂದು ಏನೊಂದು ಏನು ಒಂದು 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 ಊರಿನ ಕತೆ, ಒಂದು ಬೇರಿನ ಕತೆ,
ಹ್ಮ್ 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 ಹ್ಮ್
ತೇರು.
ಒಂದು ನೀರಿನ ಕತೆ, ಒಂದು ತೇರಿನ ಕತೆ.
ಹ್ಮ್
ಸೊ ಎಲ್ಲರ ಲೈಫಲ್ಲೂ ಇದೆಲ್ಲ ಇದ್ದಿದ್ದು ಈ ವಸ್ತುಗಳು. You will start connecting to it.
ಹ್ಮ್
ಅಂದರೆ ಎಲ್ಲೋ ಒಂದು ಕಡೆ ನಾವು ತಪ್ಪು ಮಾಡ್ತಿದ್ದೀವಾ, ಇಲ್ಲ ಬೇಡ, ನಾವು ಇದು ಬೇಡ, let us let us correct ನಾವು ಆಲ್ಸೋ ಅನ್ನೋದನ್ನ ಒಂದು ಇದಿರುತ್ತೆ.
ಹ್ಮ್ ಹ್ಮ್ ಓಕೆ.
ಬಟ್ ಅದರಲ್ಲಿ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಸ್ ಮಾಡಿ ಪ್ರಭು ಸರ್ ನಮ್ಮನ್ನ ಅಟ್ಕೊಂಬಂದು ನೋಡ್ತಾರೆ.
ಹ್ಮ್
That visually ನಾನು ನಾನೇ ವೆಯ್ಟ್ ಮಾಡ್ತಾ ಇದ್ದೀನಿ.
ಹೌದು.
ನಾನು ಯಾವತ್ತೂ ಕೇಳಿಲ್ಲ ನನ್ನ ಪಿಕ್ಚರ್ ನೋಡಿ ಇವತ್ತು ಬಕ್ ಬಟನ್ ಕೇಳ್ತೆ, ಬಟನ್ ನಾನು ನೋಡಬೇಕು, ನಾನು ವಿಜುವಲ್ ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅದು ಆ ವಿಜುವಲೇ ಬೇರೆ ಥರ ಇರುತ್ತೆ. ಆಮೇಲೆ ಕ್ಯಾಮ್ರಾಮನ್ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಂತೋಷ್ ಅವರು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಡಿಫ್ರೆಂಟ್. ಹ್ಮ್
ಹರಿಕೃಷ್ಣ ಮ್ಯೂಸಿಕ್ ಇರ್ಬೋದು, ಆಮೇಲೆ ಪರ್ಫಾರ್ಮೆನ್ಸಸ್, ಎಲ್ಲ ಆರ್ಟಿಸ್ಟ್ ಪರ್ಫಾರ್ಮೆನ್ಸಸ್ ಇರ್ಬೋದು.
ಮ್ಯೂಸಿಕ್. ಹ್ಮ್
Totally it's very good. I think ನೀವು ಥಿಯೇಟ್ರಲ್ಲಿ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಆ ಮ್ಯೂಸಿಕಲಿ ಆ ಟೋನ್ ಇದೆಯಲ್ಲ, ಒಂದು ನಿಮಗೆ city with that North Karnataka background tone, ಆ ಭಾಷೆ ಈ ಭಾಷೆ,
ಹ್ಮ್ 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 ಹ್ಮ್
ಆ ಸೊಗಡು,
ಹ್ಮ್
ಈ shivanna ಸರು ಪ್ರಭು ಸರು ಬೆಂಗಳೂರು ಮೈಸೂರು ಕಡೆಯವರೇ.
ಆ ಒಂದು
ಅದೇನೆ.
ಇಡೀ ಸಿನಿಮಾದ ಬ್ಯಾಕ್ ಡ್ರಾಪು ಬೇರೆ ಪಾತ್ರಗಳೆಲ್ಲ ಉತ್ತರ ಕರ್ನಾಟಕ.
ಇಲ್ಲ. ಆ್ಯಕ್ಚುಲಾಗಿ ಇದು because ಸ್ವಲ್ಪ ಪೋಸ್ಟ್ ವರ್ಕ್ ಡೀಲ್ ಆಗಿದ್ದಕ್ಕೆ ಬಂದಿದ್ದು.
ಹ್ಮ್
ಬಟ್ ಇದು ಅಪ್ಪು ಬರ್ತೆ ಬರ್ತಾ ಇದೆ ಅಂತಲೂ ಗೊತ್ತಿಲ್ಲ.
ಹ್ಮ್
ನಾವು ಬರ್ತಿದೆ ಬರ್ತಿದೆ ಆ ಟೈಮ್ಲೆ ಬರಬೇಕು ಅಂತಲೂ ಇಲ್ಲ.
ಹಾಂ ಹೌದು
it it happen. ನಾವು ಅನ್ಕೊಂಡು ಆಗಲ್ಲ, ಅದು ಅದು ತಾನಾಗಲೇ ಅನ್ಕೊಂಡ್ ಬಂದಿದೆ.
ಹೌದು. ಏನ್ ಹೇಳ್ತೀರಿ ಸರ್, ನೀವೇನ್ ಹೇಳ್ತೀರಾ?
ತಾನಾಗಲೇ
ಅಭಿ ಅಪ್ಪು ಸರ್ ಅಭಿಮಾನಿಗಳಿಗೂ ಒಂಥರ ಗಿಫ್ಟ್. ಎಷ್ಟೋ ಜನ ಥಿಯೇಟರ್ಗೆ ಹೋಗಿ ಬೇರೆ ಹೀರೋಗಳ ಸಿನಿಮಾಗಳು ನೋಡ್ಕೊಂಡು, ಹೌದು ಹೌದು, ಎಲ್ಲ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿ ಎಷ್ಟೋ ಜನ ಕಣ್ಣೀರ್ ಹಾಕ್ತಾರೆ ನಮ್ಗೆ ಸಿನಿಮಾಗಳು ನೋಡ್ಬಿಟ್ಟು, ನಮ್ಗೆ ಅಪ್ಪು ಸರ್
ಎಲ್ಲರ ಅಭಿಮಾನಿಗಳಿಗೂ ಗಿಫ್ಟು ಅಲ್ಲ, ಎಲ್ಲರ ಅಭಿಮಾನಿಗಳಿಗೂ ಗಿಫ್ಟು.
ಹೌದು.
ಸಿನಿಮಾ ನೋಡ್ಬೇಕು ಅಂತ ಹೇಳಿ.
ನಾನು ಈ ಈ ಸಿ ಈ ಪರಮಾತ್ಮ ಆದಮೇಲೆ ನಾನು ಸರು ಮಾತಾಡೋಕ್ಕೆ ಶುರು ಮಾಡಿದ್ದು ಅಂದರೆ ತುಂಬ ರೆಸ್ಪೆಕ್ಟು ಸರ್.
ಹ್ಮ್
ಅಂದರೆ ಹಿಂಗೆ ಸಡನ್ನಾಗಿ ನುಗ್ಗಿ ಮಾತಾಡಿಸ್ತಿರ್ಲಿಲ್ಲ ನಾನಾಗಲಿ ಸೂರ್ಯ ಆಗಲಿ.
ಹ್ಮ್
ಅಲ್ಲಿಂದ ಇಲ್ಲಿವರೆಗೂ ಅಂದ್ಕೊಂಡು ಅಂದ್ಕೊಂಡು ಇವಾಗ ಆಗಿದೆ.
ಹ್ಮ್
ಈ ಸಿನಿಮಾದ ಪ್ರತಿ ಟೀಸರು ಒಂದೊಂದು ಪೋಸ್ಟ್ರು ಬಿಟ್ಟಾಗಲೂ ಜೊತೆ ಜೊತೆಗೆ ಅಪ್ಪು ಸರ್ನ ನೆನೆಸ್ಕೊಂಡಿದ್ದಾರೆ.
ಹ್ಮ್ ಸೂಪರ್.
karataka damanaka ಹಾಡು ಬಂದಾಗ ನೆನೆಸ್ಕೊಂಡ್ರು.
Damanaka ಅವ್ರು ಹಾಡ್ಬೇಕಿತ್ತು ಅಂತ.
ಕಾಮೆಂಟ್ ಒಂದು ಹತ್ತು ಕಾಮೆಂಟ್ಸಲ್ಲಿ ಮಿನಿಮಮ್ ಒಂದು ಮೂರು ನಾಲ್ಕು ಕಾಮೆಂಟ್ ಅವ್ರು ಹಾಡಬೇಕಿತ್ತು, ಅವ್ರು
ಹ್ಮ್ ಹ್ಮ್ ನಾನು ಅಬ್ಸರ್ವ್ ನಾನು ನೋಡ್ದೆ, ನಾನು ಕಮೆಂಟ್ಗಳೆಲ್ಲ ನೋಡ್ದೆ, ನಾನು ಎರಡೂ ಕಮೆಂಟ್ಗಳು ನೋಡಿದ್ದೀನಿ.
ಅದು ಅದು ಬೇಕು. ಇವಾಗ ಕಮೆಂಟ್ಗಳು ಒಂದು ಕೆಲವ್ರು ಕಮೆಂಟ್ ಥರ ಇಲ್ಲ, ಅವ್ರನ್ನ ನೆನ್ಸ್ಕೊಂಡಿಲ್ಲ.
ಹಾ,
ಸಿ, ನೆನ್ಸ್ಕೊಳ್ಳೋಕ್ಕೆ ಫೋಟೋ ಹಾಕ್ಬಿಟ್ಟು ನೆನ್ಸ್ಕೊಳ್ಳೋದಲ್ಲ ನೆನಪು, ಮನಸ್ಸಿಂದ ನೆನ್ಸ್ಕೋಬೇಕು.
ಹೌದೌದು, ಇಲ್ಲಿ ಹ್ಮ್
ಫೋಟೋ ಹಾಕ್ಬಿಟ್ಟು ನೆನ್ಸ್ಕೊಂಬಿಟ್ರೆ ಆಯ್ತಾ? ನೋ, ನೆನಪು ಮನಸ್ಸಲ್ಲಿರ್ಬೇಕು.
ಹ್ಮ್ ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.